ಸಂಸ್ಥೆಗಳು, ಸ್ವಾಮೀಜಿಯವರು, ಮಠಾಧೀಶರು, ಗ್ರಾಮಸ್ಥರು, ಜೋಡೆತ್ತಿನ ರೈತರು ಎಲ್ಲರೂ ಬಂದು ಇದಕ್ಕೆ ಬೆಂಬಲದಲ್ಲಿ ನಿರತರಾಗಿದ್ದಾರೆ. ಯಾಕೆಂದರೆ ಇದರ ಮಹತ್ವ ತಿಳ್ಕೊಳ್ಳುವಂಥ ಪರಿಸ್ಥಿತಿ ಇವಾಗ ಬಂದಿದೆ. ಹಾಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ, ಬೇರೆ ಬೇರೆ ಯಾರ್ಯಾರೋ ಒಗ್ಗಟ್ಟಾಗ್ತಾರೆ. ಸೊ ನಮ್ಮ ಜೋಡೆತ್ತಿನ ರೈತರು ಒಗ್ಗಟ್ಟಾಗದೇ ಇರತಕ್ಕಂಥ ಕಾರಣಕ್ಕಾಗಿ ನಾವು 1,000 ರೂಪಾಯಿನೂ ಪಡಿಲಿಕ್ಕಾಗ್ತಾ ಇಲ್ಲ ಸರ್ಕಾರದಿಂದ. ಹಾಗಾಗಿ ಈ ಒಂದು ಸವಲತ್ತು ಪಡೆದ್ರೆ ನಮ್ಮ ಒಂದು ರೈತರ ಜೀವನ ಸ್ವಲ್ಪ ಮುಂದುವರಿಬಹುದು. ಮತ್ತು ಹೀಗೆ ಮಾಡಿದರೆ ನಮಗೆ ರೈತರ ಒಂದು ಸಂತತಿ ಮತ್ತು ಈ ನಂದಿ ಸಂತತಿಯನ್ನು ಉಳಿಸ್ಬೋದು ಅಂತಕ್ಕಂಥ ಮಾತನ್ನು ಮಾರ್ಮಿಕವಾಗಿ ನುಡಿದರು. ರೈತ ಸಂತತಿ ಕಡಿಮೆ ಆಗ್ತಾ ಇದೆ ದಿನೇ ದಿನೇ ಅವರು ಹೇಳೋ ಪ್ರಕಾರ ಮತ್ತು ನಾವು ನೋಡ್ತಾ ಇರೋ ಪ್ರಕಾರ. ದಿನೇ ದಿನೇ ನಮ್ಮ ಗ್ರಾಮೀಣ ಮಟ್ಟದಿಂದ ಇರತಕ್ಕಂಥ ಯುವಕರಾಗಲಿ, ರೈತರಾಗಲಿ ನಗರೀಕರಣದ ಮುಖಾಂತರ ನಾವು ಮುಖ ಮಾಡ್ತಾ ಇದ್ದೀವಿ. ನೋಡ್ಬೋದು, ನಾವು ಪ್ರತಿನಿತ್ಯ ಬೆಂಗಳೂರಿಗೆ 1,000ದಿಂದ 5,000 ಜನ ಎಂಟ್ರಿ ಕೊಡ್ತಾ ಇದ್ದಾರಂತೆ. ಹೀಗಾಗಿ 25 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬೆಳೀತಾ ಇದೆ ಬೆಂಗಳೂರು. ಅದೇ ಥರ ಬಿಜಾಪುರ ಸಹಿತ ನಾಲ್ಕು ದಿಕ್ಕಿಗೆ ಬೆಳಿಲಾಕತ್ತಾರೆ. ಬಿಜಾಪುರದಲ್ಲಿರ್ತಕ್ಕಂಥ ನಾವು ಗ್ರಾಮದಲ್ಲಿ ವಾಸ್ತಕ್ಕಂಥ ರೈತರು ನಾವು ಎಲ್ಲ ಏನಿದೀವಿ, ಎಲ್ಲರೂ ನಾವು ನಗರದತ್ತ ಮುಖ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹಳ್ಳಿ ಉಳಿದ್ರೇ ದಿಲ್ಲಿ ಉಳಿತದ ಅನ್ನತಕ್ಕಂಥ ಒಂದು ಮಾತ ಎಲ್ಲರೂ ಹೇಳ್ತಿದ್ರು ಹಿಂದಕ್ಕೆ, ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಹಳ್ಳಿ ಅಲ್ಲ ಅಂತ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಇದು ಪ್ರಸ್ತುತ. ಇದಕ್ಕೆ ತಾವೆಲ್ಲರೂ ಬೆಂಬಲಾಗಿ ನಿಂತರ ಇಂಥ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ರೈತನಿಗೆ ಬರತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ಒಂದು ಕಾಲ ಬಂದಿದೆ. ಹಿಂದಕ್ಕೆ 21ನೇ ಶತಮಾನದಾಗ ಬಸವಣ್ಣನವರು ಏನೇನೋ ಹೋರಾಡಿ ಎಲ್ಲವನ್ನು ಸುಧಾರಿಸ್ತಕ್ಕಂಥ, ಸಮಾಜವನ್ನು ಸುಧಾರಿಸ್ತಕ್ಕಂಥ ವ್ಯವಸ್ಥೆ ಮಾಡಿದರು. ಆ ಸಮಾಜ ಇವತ್ತು ಸುಧಾರಿಸಿದೆ. ಆದರೆ ವ್ಯವಸ್ಥೆಯಲ್ಲಿ ನಾವು ಕೆಲವೊಂದು ದಾರಿಯನ್ನು ತಪ್ಪಿದ್ದೇವೆ. ಆ ದಾರಿ ಸುಧಾರಣೆ ಆಗಬೇಕಾದ್ರೆ ನಂದಿಯಿಂದ, ರೈತನಿಂದ ಮಾತ್ರ ಸಾಧ್ಯ. ಇದನ್ನು ಅರಿತು ನಮ್ಮ ಈ ವಿವೇಕ್ ಬ್ರಿಗೇಡ್ ಸಂಸ್ಥೆ ವತಿಯಿಂದ ಎಲ್ಲ ಅಧ್ಯಕ್ಷರು, ಸಂಘದ ಸದಸ್ಯರು ಎಲ್ಲರೂ ಇವತ್ತು ಬಂದು ಇದಕ್ಕೆ ಬೆಂಬಲ ನೀಡಿದ್ದಾರೆ ಮತ್ತು ಅವರು ತಮ್ಮ ಒಂದು ಅನಿಸಿಕೆಗಳ, ಅಭಿಪ್ರಾಯಗಳನ್ನು ಸಹಿತ ಹಂಚಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಬೆಂಬಲ ಇದೆ. ಆ ಸಂಘ ಸಂಸ್ಥೆ ಇವತ್ತಿಗೆ 5ನೇ ವರ್ಷ ಇರ್ಬೋದು ಪ್ರಾರಂಭವಾಗಿ. ಸೊ ಒಂದು ಸದುದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಅವರ ಧ್ಯೇಯವಾಕ್ಯನೇ ಇದೆ, ರನ್ ಫಾರ್ the nation, ದೇಶವನ್ನು ಕಟ್ಟೋಣ, ದೇಶಕ್ಕಾಗಿ ನಾವು ದುಡಿಯೋಣ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದಿಂದ ಅವರು ಪ್ರಾರಂಭ ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವರು ತಮ್ಮ ಒಂದು ಬರವಣಿಗೆ ಮುಖಾಂತರ ನಾವೇನು ತಲುಪಿಸ್ಬೇಕಾಗ್ಯದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಮುಂದಿನ ವ್ಯವಸ್ಥೆ ಇವರಿಗೆ ಅಣಿಯಾಗಲಿ ಅನ್ನತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮಗೆ ಬರವಣಿಗೆಯ ಮೂಲಕ ತಮ್ಮ ಪತ್ರದಲ್ಲಿ ಇದನ್ನು ಉಳಿಬೇಕು, ಇದನ್ನು ಬೆಳೆಸಬೇಕು, ಇದಕ್ಕೆ ಸಿಗತಕ್ಕಂಥ ಈ ಸತ್ಯಾಗ್ರಹಕ್ಕೆ ಸಿಗತಕ್ಕಂಥ ಒಂದು ಪ್ರತಿಫಲವಾಗಿ ರೈತನಿಗೆ, ಜೋಡೆತ್ತ ರೈತನಿಗೆ 11,000 ರೂಪಾಯಿಗಳು ದೊರಕಬೇಕು ಮತ್ತು ಇದರ ಜೊತೆ ಬಜೆಟ್ನಲ್ಲಿ ಅನುದಾನವನ್ನು ಇಡಬೇಕು ಅದಕ್ಕಾಗಿ ಅನ್ನತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅವರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅವರು.